ನಮಸ್ಕಾರ, ನನ್ನ ಹೆಸರು ರಕ್ಷಿತಾ ಬಿ. ನಾನು 8ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಅಧ್ಯಾಯ 8, ಬಲ ಮತ್ತು ಒತ್ತಡ. ನಾನು ಮಾಡುತ್ತಿರುವ ಚಟುವಟಿಕೆ ಹೆಸರು ದ್ರವವು ಸಂಗ್ರಹವಾದ ಗೋಡೆಯ ಮೇಲೆ ಒತ್ತಡ ಬೀರುತ್ತದೆ. ಇದಕ್ಕೆ ಬೇಕಾದ ವಸ್ತು ಒಂದು ಬಾಟಲಿನಲ್ಲಿ ತೂತವನ್ನು ಮಾಡಿದ್ದೇನೆ. ಅದಕ್ಕೆ ಒಂದು ಕೊಳವೆಯನ್ನು ಸಿಗಿಸಿ ಬಲೂನನ್ನು ಹಾಕಿದ್ದೇನೆ. ಮತ್ತು ಬಣ್ಣದ ನೀರನ್ನು ತೆಗೆದುಕೊಂಡಿದ್ದೇನೆ.
ಹಾಂ,
ಈ ಬಣ್ಣದ ನೀರನ್ನು
ಒಂದು ನಿಮಿಷ, ಈ ಚಟುವಟಿಕೆ ಮುಂದುವರ್ಸೋಣ.
ಈ ಚಟುವಟಿಕೆಯನ್ನು ಮುಂದುವರಿಸೋಣ.
ಹಾಂ,
ಈ ಬಣ್ಣದ ನೀರನ್ನು ಈ ಬಾಟಲಿನಲ್ಲಿ ಹಾಕೋಣ. ನೀರು ಹೋಗಿದ ನಂತರ ಈ ಕೊಳವೆಯಿಂದ ಬಲೂನು ಉಬ್ಬುತ್ತದೆ. ಇದರಲ್ಲಿ ನಾವು ತಿಳಿದುಕೊಳ್ಳುವುದೇನೆಂದರೆ
ಆ ಬಲೂನ್ ಯಾಕೆ ಕೂತ್ಕೊಳ್ಳುತ್ತೆ? ನೀವು.
ದ್ರವವು ಗೋಡೆಯ ಮೇಲೂ ಒತ್ತಡವನ್ನು ಬೀರುತ್ತದೆ. ಇದರಲ್ಲಿ ನಾವು ತಿಳಿದುಕೊಳ್ಳುವುದೇನೆಂದರೆ ದ್ರವವು ಗೋಡೆಯ ಮೇಲೂ ಸಹ ಒತ್ತಡವನ್ನು ಬೀರುತ್ತದೆ. ಧನ್ಯವಾದಗಳು.